ಹೆಸರಿಗಷ್ಟೇ ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರ. ಆಸ್ಪತ್ರೆ ಗೇಟ್ ಓಪನ್, ಒಳಗಡೆ ಮಾತ್ರ ಎಲ್ಲದಕ್ಕೂ ಬೀಗ. ಈ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ರವಿವಾರ ರಜೆನಾ? ಈ ಆಸ್ಪತ್ರೆಯಲ್ಲಿ ಸರಿಯಾದ ಸಮಯಕ್ಕೆ ಯಾರೂ ಸಿಗೋದಿಲ್ಲವಂತೆ. ವೈದ್ಯ ನರ್ಸ್ಗಳಿದ್ದರೂ ಮನೆಯಲ್ಲಿ, ಆಸ್ಪತ್ರೆ ಮಾತ್ರ ಖಾಲಿ ಖಾಲಿ. ಫೋನ್ ಮಾಡಿ ತಿಳಿಸೋಣ ಅಂದ್ರೆ ಡಿಎಚ್ಒ ಅವರಿಂದ ಉತ್ತರನೇ ಇಲ್ಲ. ಹೌದು, ಗೋಕಾಕ್ ತಾಲೂಕಿನ ಖನಗಾಂವ್ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬಂತೆ ಸಾಗ್ತಾ ಇದೆ. ಇದು ಹೆಸರಿಗಷ್ಟೇ ಸರ್ಕಾರಿ ಆಸ್ಪತ್ರೆಯಾಗಿದ್ದು, ಅವ್ಯವಸ್ಥೆಯ ಆಗರವಾಗಿದ್ದು, ಇಲ್ಲಿನ ಸಿಬ್ಬಂದಿ ವೈದ್ಯರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ. ಹಳ್ಳಿ ಕಡೆಯ ಬಡ ಜನರು ಆರೋಗ್ಯವಂತರಾಗಿರಲು ಸರ್ಕಾರದಿಂದ ಉಚಿತ ಚಿಕಿತ್ಸೆ ನೀಡಲು ಆರೋಗ್ಯ ಪ್ರಾಥಮಿಕ ಕೇಂದ್ರಗಳನ್ನು ನಿರ್ಮಿಸಿ ಅಲ್ಲಿ ನಿಯೋಜನೆ ಮಾಡಿದ ವೈದ್ಯರಿಗೆ, ನರ್ಸ್ಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಕೈತುಂಬ ವೇತನ ನೀಡ್ತಾ ಇದೆ. ಆದರೆ ಖನಗಾಂವ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆಗಾಗಿ ಬರುವಂತಹ ಸುತ್ತಮುತ್ತಲಿನ ಜನತೆಗೆ ತುರ್ತು ಸಂದರ್ಭದಲ್ಲಿ ಮತ್ತು ಹೆರಿಗೆಗಾಗಿ ಬರುವ ಹಳ್ಳಿ ಕಡೆಯ ಹೆಣ್ಣು ಮಕ್ಕಳಿಗೆ ಸಮಯಕ್ಕೆ ಸರಿಯಾಗಿ ವೈದ್ಯರೇ ಸಿಗೋದಿಲ್ಲ. ಅದರ ಜೊತೆಯಲ್ಲಿ ನರ್ಸ್ಗಳು ಕಾಣಿಸೋದೇ ಇಲ್ಲ. ಇನ್ನು ಖನಗಾಂವ್ ಗ್ರಾಮದಲ್ಲಿ ರಾಣಿ ಚೆನ್ನಮ್ಮ ವಸತಿ ಶಾಲೆ, ಆರ್ ಎಂ ಎಸ್ ಸಿ ಶಾಲೆ, ಸರ್ಕಾರಿ ಶಾಲೆಯಲ್ಲಿನ ಮಕ್ಕಳಿಗೆ ಏನಾದರೂ ಆರೋಗ್ಯದ ಸಮಸ್ಯೆ ಉಂಟಾದಲ್ಲಿ ಇಲ್ಲಿನ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತೆರಳಿದ್ರೆ ಅಲ್ಲಿ ವೈದ್ಯ ಅಲ್ಲ, ನರ್ಸ್ಗಳು ಕೂಡ ಇರೋದಿಲ್ಲ. ಅದರಿಂದ ವಸತಿ ಶಾಲೆಯ ಮಕ್ಕಳನ್ನ ಸ್ಥಳೀಯ ಬಿ ಎಚ್ ಎಂ ಎಸ್ ಅಂತಹ ವೈದ್ಯರಿಂದ ಚಿಕಿತ್ಸೆ ನೀಡಿಸಬೇಕು, ಇಲ್ಲ ಪಾಲಕರ ಜೊತೆ ಮನೆಗೆ ಕಳುಹಿಸುವಂತಹ ಪರಿಸ್ಥಿತಿ ಬಂದಿದೆ. ಇನ್ನು ಸ್ಥಳೀಯ ಜನತೆಗೆ ಈ ಆಸ್ಪತ್ರೆಯಲ್ಲಿ ಯಾವುದೇ ಸರಿಯಾದ ಸೌಲಭ್ಯಗಳು ಸಿಗ್ತಾ ಇಲ್ಲ. ಇಲ್ಲಿನ ವೈದ್ಯ ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಗೊತ್ತಿಲ್ಲ. ಅಷ್ಟೇ ಅಲ್ಲ, ಆಸ್ಪತ್ರೆಗೆ ಬರೋದಿರ್ಲಿ, ಕರೆ ಮಾಡಿದ್ರೆ ಸಂಪರ್ಕಕ್ಕೂ ಕೂಡ ಸಿಗೋದಿಲ್ಲ ಎನ್ನುವುದು ಸಾರ್ವಜನಿಕರ ಆರೋಪವಾಗಿದೆ. ಇಂತಹ ಕಾರಣಗಳಿಂದಲೇ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಬದಲು ಖಾಸಗಿ ಆಸ್ಪತ್ರೆಗೆ ಹೊರಟಿದ್ದಾರೆ.
ಇನ್ನು ಖನಗಾಂವ್ ಪ್ರಾಥಮಿಕ ಕೇಂದ್ರದ ಗೇಟ್ ಮಾತ್ರ ತೆರೆದಿರುತ್ತದೆ. ಒಳಗಡೆ ಹೋದ್ರೆ ಎಲ್ಲ ಕೋಣೆಗಳಿಗೆ ಬೀಗ ಹಾಕಿರುತ್ತದೆ ಅಷ್ಟೇ. ಗಡಿಯಾರ ಯಾವಾಗ ಬಂದಾಗಿದೆಯೋ ಗೊತ್ತಿಲ್ಲ. ಸಿಸಿ ಕ್ಯಾಮೆರಾಗಳಿದ್ದರೂ ವೇಸ್ಟ್. ಹೌದು, ನಾವು ಹೇಳುತ್ತಿರೋದು ಸುಳ್ಳಾದ್ರೆ ಅವರ ಇಲಾಖೆಯಿಂದ ಅಳವಡಿಸಿರುವ ಸಿಸಿ ಕ್ಯಾಮೆರಾಗಳೇ ಇವರ ಕೆಲಸ ಕಾರ್ಯ ಬಿಚ್ಚಿಡುತ್ತವೆ. ಇನ್ನು ಇದನ್ನೆಲ್ಲ ತಿಳಿಸಲು ಬೆಳಗಾವಿ ಡಿಎಚ್ಒಗೆ ಕರೆ ಮಾಡಿದ್ರೆ ಫೋನ್ ರಿಂಗ್ ಆದ್ರೂ ಕೂಡ ರಿಸೀವ್ ಮಾತ್ರ ಆಗ್ತಾ ಇಲ್ಲ. ಸಾಹೇಬ್ರೆ, ಇನ್ನಾದ್ರೂ ಎಚ್ಚೆತ್ತುಕೊಂಡು ಇಂಥವರ ಮೇಲೆ ಕ್ರಮ ಕೈಗೊಂಡು, ಪಾಪ ನಮ್ಮ ಹಳ್ಳಿ ಜನತೆ ಬಡವರಿದ್ದಾರೆ, ಅವರಿಗೆ ಖನಗಾಂವ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಉಚಿತ ಚಿಕಿತ್ಸೆ ಸಿಗುವಂತಾಗಲಿ. Bureau report, fast nine news Kannada, Gokak.